ನೋಡಿ, ಅಕ್ರಮ ಸಿಲಿಂಡರ್ ದಂಧೆ ಯಾವ ರೀತಿ ಅವ್ಯಾಹತವಾಗಿ ಇವತ್ತು ನಡೀತಾ ಇದೆ. ನೋಡಿ, ಅಕ್ರಮ ಸಿಲಿಂಡರ್ ದಂಧೆ ಯಾವ ರೀತಿ ಅವ್ಯಾಹತವಾಗಿ ಇವತ್ತು ನಡೀತಾ ಇದೆ ಅಂತಂದ್ರೆ, ಈ ಭಾಗದಲ್ಲಿ ಬಂದು ಕುರುಗಲ್ ಅನ್ನುವಂಥ ಭಾಗದಲ್ಲಿ ಇದ್ದೇವೆ. ಇಲ್ಲಿ ನೋಡ್ರಿ, ಇಲ್ಲಿ ಯಾವ ರೀತಿ ಎಲ್ಲ ಸಿಲಿಂಡರ್ಗಳು ದೊಡ್ಡ ದೊಡ್ಡ ಗೋಡನ್ನೇ ಇಲ್ಲಿ ಮಾಡ್ಕೊಂಡ್ ಬಿಟ್ಟಿದ್ದಾರೆ. ಎಲ್ಲ ಅಕ್ರಮವಾಗಿ ಎಲ್ಲ ಒಂದ್ ಸಿಲಿಂಡರ್ ಇಂದ ಇನ್ನೊಂದು ಸಿಲಿಂಡರ್ಗೆ ತುಂಬಿಸ್ತಾ ಇರುವಂತದ್ದು ನಾವು ಒಳಗಡೆ ಬಂದು ನೋಡಿದ್ರು ನೋಡಿದ್ರೆ ಕಾಣಿಸುತ್ತೆ. ನೋಡಿ, ಇಲ್ಲಿ ದೃಶ್ಯಗಳಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ. ಇಲ್ಲಿ ಯಾವುದೇ ರೀತಿಯ ಒಂದು ಆ ಸುರಕ್ಷತೆ ಇಲ್ಲ, ಏನಿಲ್ಲ. ಇದು ಯಾವ ಸಂದರ್ಭದಲ್ಲಿ ಯಾವ ರೀತಿ ಸ್ಫೋಟ ಬೇಕಾದ್ರೂ ಆಗ್ಬೋದು. ನೋಡಿ, ಅಲ್ಲಿ ಆ ಕಮರ್ಷಿಯಲ್ ಸಿಲಿಂಡರ್ನ ತಗೊಬಂದು ಈ ಇದಕ್ಕೆ ಸಿಲಿಂಡರ್ಗಳಿಗೆ ತುಂಬಿಸುವಂಥದ್ದು, ಇದನ್ನ ಡಬಲ್ ರೇಟಿಗೆ ಮಾರಾಟ ಮಾಡುವಂಥದ್ದು. ನೋಡಿ, ರಾಶಿ ರಾಶಿ ಸಿಲಿಂಡರ್ ಬಿದ್ದಿದೆ. ಪ್ರತಿ ದಿವಸ ಕೂಡ ಇಲ್ಲಿ ಲೋಡ್ ಗಟ್ಟಲೆ ಸಿಲಿಂಡರ್, ಐ ನಾಲ್ಕು ಐದು ಲೋಡ್ ಸಿಲಿಂಡರ್ ಇಲ್ಲಿಂದ ಎಲ್ಲ ಬೇರೆ ಬೇರೆ ಭಾಗಗಳಿಗೆ ಅಕ್ರಮವಾಗಿ ಸಪ್ಲೈ ಆಗ್ತಾ ಇರುವಂತದ್ದು ನಾವು ದೃಶ್ಯಗಳಲ್ಲಿ ನೋಡ್ತಾ ಇದ್ದೇವೆ. ನಿಜಕ್ಕೂ ಆಶ್ಚರ್ಯ ಅನಿಸ್ತದೆ. ಇದು ಯಾವ ರೀತಿ, ಇದನ್ನ ಯಾರು ಹೇಳೋರು ಕೇಳೋರು ಯಾರಿಲ್ಲ. ಎಲ್ಲೆಲ್ಲೋ ದೂರ ದೂರದಿಂದ ಒಂದಿಷ್ಟು ಜನ ಆ, ಇವರನ್ನ ಕರ್ಕ ಬರ್ತಾರೆ ಹುಡುಗರು. ನೋಡಿ, ಇಲ್ಲಿ ಎಲ್ಲ ಕಮರ್ಷಿಯಲ್ ಸಿಲಿಂಡರ್ಗಳೆಲ್ಲ ಹೆಂಗ್ ಬಿತ್ಕೊಂಡ್ಯಾವ ಇಲ್ಲಿ. ಇವನ್ನೆಲ್ಲ ಕೂಡ ಇದನ್ನ ಕಡಿಮೆ ರೇಟ್ ರೇಟಿಗೆ ತರೋದು, ಅದನ್ನ ಒನ್ ಟು ಡಬಲ್ ರೇಟಿಗೆ ಮಾರಾಟ ಮಾಡೋದು. ಅದು ಆಯ್ತು, ಅಕ್ರಮವಾಗಿ ಆಗಿದ್ದಲ್ದೇನೆ ಇಲ್ಲಿ ನಾವು ನೋಡ್ತೇವೆ ಯಾವ ರೀತಿ ಸಿಲಿಂಡರ್ಗಳು ಸ್ಫೋಟ ಆಗ್ತವೆ ಅಂತ. ನೋಡಿ, ದೊಡ್ಡ ಗೋಡೌನ್ ಇದು. ಅಲ್ಲಿ ನೋಡಿ, ಆ ಭಾಗದಲ್ಲೂ ಕೂಡ ಸಾ- ಸಾಕಷ್ಟು ಸಿಲಿಂಡರ್ಗಳನ್ನ ಹಂಗೆ ಸ್ಟಾಕ್ ಇಟ್ಕೊಂಡಿದ್ದಾರೆ. ಇಲ್ಲಿ ಯಾವ ರೀತಿ ಪರಿಸ್ಥಿತಿ ಇಲ್ಲಿದೆ ಅಂದ್ರೆ ನಿಜವಾಗಿಯೂ ಆಶ್ಚರ್ಯ ಆಗ್ತದೆ. ಇಲ್ಲಿ ಈ ದೃಶ್ಯಗಳಲ್ಲಿ ನೋಡಿ, ಇಲ್ಲಿ ಯಾವ ರೀತಿಯ ಒಂದು ಸಿಲಿಂಡರ್ನ ಅಕ್ರಮವಾಗಿ ಇಲ್ಲಿ ಮಾಡ್ತಾ ಇರ್ತಕ್ಕಂಥದನ್ನ, ಇಲ್ಲಿ ಫಿಲಪ್ ಮಾಡ್ತಾ ಇರ್ತಕ್ಕಂಥದನ್ನ ನಾವು ನೋಡ್ತಾ ಇದ್ದೇವೆ. ಇದು ಕುರ್ಗಲ್ ಅನ್ನುವಂತಹ ಗ್ರಾಮದಲ್ಲಿ ಇಲ್ಲಿ ಇರುವ ನಡೀತಾ ಇರುವಂತದ್ದು ನಾವು ನೋಡ್ಬೋದು. ಇಲ್ಲಿ ನೋಡಿ, ದೊಡ್ಡ ಯಾವ್ದೋ ಒಂದು ಇಟ್ಟಿಗೆ ಫ್ಯಾಕ್ಟ್ರಿ ಅಂತ ಗೋಡನ್ಗಳು ಇರ್ತವೆ, ಅಂತ ಒಂದು ತಗೊಬಿಡ್ತಾರೆ. ನೋಡಿ, ಇಲ್ಲಿ ಅಲ್ಲಿ ನೋಡ್ತಾ ಇದ್ದೇವೆ, ಇಲ್ಲೂ ಕೂಡ ಇದಾವೆ ಸಾಕಷ್ಟು ಸಿಲಿಂಡರ್ಗಳು. ಫುಲ್ ಇಲ್ಲಿ ಸರ್ದು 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 ಇಟ್ಟಿದ್ರೆ ಲೋಡ್ ಗಟ್ಟಲೆ ಸಿಲಿಂಡರ್ಗಳು ಬರ್ತವೆ. ಇಲ್ಲಿಂದ ತುಂಬಿಸ್ಕೊಂತಾರೆ, ತಗೊಂಡೋಗಿ ಅಕ್ರಮವಾಗಿ ಮಾರಾಟಗಳು ಮಾಡುವಂಥದ್ದು. ನೋಡ್ರಿ, ಇಲ್ಲಿ ಯಾವ ರೀತಿ ಸರಿದಿಟ್ಟಿದ್ದಾರೆ. ನಾನು ಸರ್ಕಾರಿ ಗೋಡನಲ್ಲೂ ಕೂಡ ಇಲ್ಲ ಇಲ್ಲಿ ಅಷ್ಟು ಸಿಲಿಂಡರ್ಗಳನ್ನ, ರಾಶಿ ರಾಶಿ ಸಿಲಿಂಡರ್ನ ಇಲ್ಲಿ ಸ್ಟಾಕ್ ಮಾಡಿ ಇಟ್ಟಿದ್ದಾರೆ. ಈ ದೃಶ್ಯಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ಇದು ತಕ್ಷಣಕ್ಕೆ ಅಧಿಕಾರಿಗಳು ಇಲ್ಲಿ ಬರಬೇಕು. ಇದು ಯಾರು ಮಾಡ್ತಾ ಇದ್ದಾರೆ ಅವರನ್ನ ತಕ್ಷಣಕ್ಕೆ ಈ ಅಕ್ರಮವಾಗಿರ್ತಕ್ಕಂಥ ದಂಧೆನ ನಿಲ್ಲಿಸಬೇಕು ಅನ್ನುವಂಥದ್ದು ಈ ಭಾಗದ ಜನಗಳ ಒಂದು ದೂರಿನ ಮೇರೆಗೆ ನಾವು ಇಲ್ಲಿ ಭೇಟಿ ಕೊಟ್ವಿ. ಇದನ್ನೆಲ್ಲ ನೋಡ್ತಾ ಇದೀವಿ, ಅಕ್ರಮವಾಗಿ ಯಾವ ರೀತಿ ನಡೀತಾ ಇದೆ ಅಂತ ಹೇಳಿ. ಅಲ್ಲಿಂದ ಕೂಡ ಶಬ್ದ ಇಲ್ಲಿ ತನಕ ಕೂಡ ಕೇಳ್ತಾ ಇದೆ, ಅದು ಫಿಲಪ್ ಮಾಡ್ತಾ ಇರುವಂತ.